ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಶನಿಗ್ರಹದ ಒಂದು ಅಧಿಪತಿಯಾಗಿ ಶನಿದೇವರನ್ನು ಪೂಜಿಸಲಾಗುತ್ತೆ. ಹಿಂದೂ ಜ್ಯೋತಿಷ್ಯದಲ್ಲಿ ಒಂದು ಮಹತ್ವದ, ಅದರಲ್ಲೂ ನವಗ್ರಹಗಳಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಶನಿದೇವರು ಪಡೆದಿದ್ದಾರೆ. ಶನಿಯು ಮುಸ್ಸಂಜೆಯ ಮೈಬಣ್ಣವನ್ನು ಹೊಂದಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗೆ ಕತ್ತಿ ಮತ್ತು ರಾಜದಂಡವನ್ನು ಹಿಡಿದಿದ್ದಾನೆ, ಹಾಗೆ ಕಾಗೆ ಮೇಲೆ ಕುಳಿತು ಬರ್ತಾನೆ ಅಂತ ಹೇಳಲಾಗುತ್ತೆ. ಒಟ್ಟಿನಲ್ಲಿ ಶನಿಯ ಒಂದು ಚಿತ್ರಣವನ್ನು ನಮಗೆ ಈ ರೀತಿ ತೋರಿಸಲಾಗಿದೆ. ನೀವು ಯಾರೇ ಆಗಿರಲಿ, ಬಡವ ಆಗಿರಲಿ, ಶ್ರೀಮಂತ ಆಗಿರಲಿ, ಅಥವಾ ಒಂದು ಆರೋಗ್ಯವಂತ ಆಗಿರಲಿ, ಅಥವಾ ರೋಗಗ್ರಸ್ತ ಆಗಿರಲಿ, ಮತ್ತು ವಿದ್ಯಾವಂತ ಆಗಿರಲಿ, ಅಥವಾ ಒಂದು ಅನಕ್ಷರಸ್ಥ ಆಗಿರಲಿ, ಬಡವನನ್ನು ಶ್ರೀಮಂತನಾಗಿಸುವ ಹಾಗೂ ಶ್ರೀಮಂತನನ್ನು ಒಂದೇ ಒಂದು ನಿಮಿಷದಲ್ಲಿ ಒಂದು ಬಡವನಾಗಿಸುವ ಒಂದು ಶಕ್ತಿ ಇರೋದು ಆ ಶನಿ ಪರಮಾತ್ಮನಿಗೆ ಮಾತ್ರ. ಹಾಗೆ ಯಾರೇ ಆಗಿದ್ರೂ ಕೂಡ ಅವರು ಮಾಡಿದಂತಹ ಒಂದು ಪಾಪಗಳಿಗೆ, ಅಂದರೆ ಅವರು ಮಾಡಿದಂಥ ಒಂದು ಕರ್ಮಗಳಿಗೆ ಪ್ರಾಯಶ್ಚಿತವಾಗುವಂತೆ ಶನಿದೇವ ಮಾತ್ರ ನೋಡಿಕೊಳ್ಳೋದು. ಶನಿಯ ಒಂದು ಗ್ರಹವನ್ನು ಯಾವಾಗಲೂ ಕಷ್ಟ ಕೊಡುವಂತಹ ಒಂದು ಗ್ರಹ ಅಥವಾ ಒಂದು ಕಷ್ಟ ನೀಡುವಂತಹ ದೇವರು ಅಂತಲೇ ಹೇಳ್ತಾರೆ. ಆದರೆ ಇದು ಖಂಡಿತವಾಗಲೂ ಸುಳ್ಳು. ಯಾರು ಅವರ ಕರ್ಮಕ್ಕೆ, ಅಂದರೆ ಯಾರು ಸದಾಚಾರವಾಗಿ ನಡೆದುಕೊಂಡು ಕಷ್ಟಪಟ್ಟು ಒಂದು ದುಡಿದು ಅವರ ಜೀವನವನ್ನು ಸಾಗಿಸ್ತಾರೆ, ಅವರಿಗೆ ಮೊದಲು ಸಹಾಯ ಮಾಡುವ ಗ್ರಹವೇ ಶನಿಶ್ಚರ. ಹಾಗಾಗಿ ಈ ಶನೈಶ್ಚರ ಅಂದರೆ ಶನಿಯು ನಿಧಾನವಾಗಿ ಚಲಿಸುವಂತಹ ಗ್ರಹ ಅಂತಲೇ ಹೇಳ್ಬೋದು. ಯಾಕಂದರೆ ಸೂರ್ಯನನ್ನು ಒಂದು ಸುತ್ತು ಬರೋಕ್ಕೆ 30 ವರ್ಷಗಳನ್ನು ಶನೈಶ್ಚರ ತಗೋತಾರೆ. ಹಾಗಾಗಿ ನಿಧಾನವಾಗಿ ಏನೇ ಕೊಟ್ಟರೂ ಅವರು ನಿಧಾನವಾಗಿ ಕೊಡ್ತಾರೆ, ಆದರೆ ಅದು ದೀರ್ಘಕಾಲವಾಗಿ ನಮಗೆ ಉಳಿಯುತ್ತದೆ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ಒಂದು ಗ್ರಹದ, ಅದರಲ್ಲೂ ಶನಿಪರ ಕರ್ಮ ಫಲದಾತ ಅಂತ ಹೇಳುವಂತಹ ಶನಿದೇವನ ಒಂದು ಜಯಂತಿ ಇದೆ. ನಾವು ಈ ಜಯಂತಿಯನ್ನು, ಅದರಲ್ಲೂ ಈ ಬಾರಿ ಬಹಳ ಒಂದು ವಿಶೇಷವಾದಂತಹ ಒಂದು ಯೋಗದಲ್ಲಿ ಕೂಡಿ ಬಂದಿದೆ. ನಾವು ಇಂತಹ ಒಂದು ಶುಭ ಸಮಯದಲ್ಲಿ ನಮ್ಮ ಜಾತಕದಲ್ಲಿ ಮುಖ್ಯವಾಗಿ ಒಂದು ಪಾಲನ್ನು ತೆಗೆದುಕೊಳ್ಳುವಂತಹ ಶನಿಗ್ರಹದ, ಅದರಲ್ಲೂ ಶನಿದೇವನ ಒಂದು ಆಚರಣೆಯನ್ನು ನಾವು ಹೇಗೆ ಮಾಡಬೇಕು, ಯಾವ ಪೂಜಾ ಸಮಯದಲ್ಲಿ ಮಾಡಬೇಕು, ಹಾಗೆ ಶನಿ ಪರಮಾತ್ಮನನ್ನು ಸಂತೋಷಪಡಿಸಲು ನಾವು ಅಂದರೆ ಒಂದು ನಮ್ಮ ಒಂದು ಕೆಟ್ಟ ಸಮಯಗಳಲ್ಲಿ ನಾವು ಮಾಡಿದಂತಹ ಒಂದು ಕೆಟ್ಟ ಕರ್ಮಗಳು ಒಂದು ಅದರ ಒಂದು ಪರಿಣಾಮ ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗೋಕೆ ನಾವು ಶನಿದೇವನಿಗೆ ಏನನ್ನು ಮಾಡಬೇಕು, ಹಾಗೆ ಮಂತ್ರ ಯಾವುದು ಮತ್ತು ಶನಿ ಪರಮಾತ್ಮನ ಜನನದ ಕಥೆ ಏನು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಶನಿದೇವನು ಜನಿಸಿದ ಪುಣ್ಯ ದಿನವನ್ನು ಶನಿ ಜಯಂತಿ ಅಂತ ಹೇಳ್ತಾರೆ.
ಇದರೊಂದಿಗೆ ಶನಿ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಸೂರ್ಯದೇವ ಮತ್ತು ಛಾಯಾದೇವಿಯ ಪುತ್ರನಾದ ಶನಿಯು ಶನಿ ಗ್ರಹವನ್ನು ಆಳುವಂಥ ದೇವರು ಅಂತ ಹೇಳಬಹುದು. ಹಾಗೆ ಶನಿವಾರದ ದೇವರು ಅಂತಲೇ ಪರಿಗಣಿಸಲಾಗುತ್ತೆ. ಉತ್ತರ ಭಾರತೀಯರ ಒಂದು ಕ್ಯಾಲೆಂಡರ್ ಪ್ರಕಾರ ಶನಿ ಜಯಂತಿಯನ್ನು ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆ ಎಂದು ಆಚರಿಸಿದರೆ, ದಕ್ಷಿಣ ಭಾರತದಲ್ಲಿ ಚಾಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ವೈಶಾಖ ಮಾಸದಲ್ಲಿ ಬರುವಂತಹ ಒಂದು ಅಮಾವಾಸ್ಯೆ ತಿಥಿ ಎಂದು ಆಚರಿಸಲಾಗುತ್ತೆ. ಒಟ್ಟಾರೆಯಾಗಿ ಎರಡು ಒಂದು ಪಂಚಾಂಗದ ಪ್ರಕಾರ ಅಥವಾ ಒಂದು ಎರಡು ದಿನಾಂಕಗಳ ಪ್ರಕಾರ ನೋಡಿದ್ರೆ ಇಬ್ಬರು ಕೂಡ ಒಂದೇ ದಿನ ಆಚರಿಸ್ತಾರೆ ಅಂತಲೇ ಹೇಳಬಹುದು. ಹಾಗಿದ್ರೆ ಈ ವರ್ಷ ಒಂದು ಶನಿ ಜಯಂತಿಯ ದಿನಾಂಕ ಮತ್ತು ಶುಭ ಯೋಗ ಹಾಗೆ ಪೂಜಾ ಸಮಯದ ಬಗ್ಗೆ ತಿಳಿಯೋಣ ಬನ್ನಿ. ಈ ವರ್ಷ ಜೂನ್ 6ರಂದು ಶನಿ ಜಯಂತಿಯನ್ನು ಆಚರಿಸಲಾಗುತ್ತೆ. ಈ ದಿನ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯೂ ಕೂಡ ಇದೆ. ಈ ಒಂದು ಅವಧಿಯಲ್ಲಿ ಸರ್ವಾರ್ಥ ಸಿದ್ಧಿ ಯೋಗವೂ ಕೂಡ ರೂಪುಗೊಳ್ತಿದೆ. ಇದಲ್ಲದೆ ಈ ದಿನ ಒಂದು ವಟಸಾವಿತ್ರಿಯ ಹಬ್ಬವನ್ನು ಕೂಡ ಆಚರಿಸಲಾಗುತ್ತೆ. ಇಂತಹ ಒಂದು ಶುಭ ಸಮಯದಲ್ಲಿ ಹಾಗೆ ಶುಭ ಯೋಗದಲ್ಲಿ ಒಂದು ಕೂಡಿ ಬಂದಂತಹ ಶನಿ ಜಯಂತಿಯ ಒಂದು ಆಚರಣೆ ಬಹಳ ಮಹತ್ವವನ್ನು ಪಡೆಯುತ್ತೆ. ಹಾಗಾಗಿ ಎಲ್ಲರೂ ತಪ್ಪದೆ ಈ ವರ್ಷ, ಅದರಲ್ಲೂ ನಾಳೆ ಅಂದರೆ ಗುರುವಾರ ಶನಿ ಜಯಂತಿಯನ್ನು ಆಚರಣೆ ಮಾಡಿ. ಶನಿ ದೇವರ ಒಂದು ಜಯಂತಿಯ ಒಂದು ಆಚರಣೆ ಜೂನ್ 6ನೇ ತಾರೀಕು ಗುರುವಾರ ಆಚರಿಸಲಾಗುತ್ತೆ. ಅಮಾವಾಸ್ಯೆ ತಿಥಿ ಆರಂಭ ಆಗೋದು ಜೂನ್ 5ನೇ ತಾರೀಕು ಅಂದರೆ ಬುಧವಾರ ಸಂಜೆ 7:54ಕ್ಕೆ ಒಂದು ಅಮಾವಾಸ್ಯೆ ತಿಥಿ ಆರಂಭ ಆಗುತ್ತೆ. ಹಾಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗೋದು ಜೂನ್ 6ನೇ ತಾರೀಕು ಗುರುವಾರ ಸಂಜೆ 6:07ಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಒಂದು ಅನುಗುಣವಾಗಿ ಜೂನ್ 6ನೇ ತಾರೀಕು ಗುರುವಾರ ಶನಿ ಜಯಂತಿಯನ್ನು ಆಚರಿಸಬೇಕು. ಆದಷ್ಟು ಸಾಧ್ಯವಾದಷ್ಟು ನೀವು ಸಂಜೆ 6:07 ಒಳಗೆ ಅಂದರೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುವುದರೊಳಗನೆ ಒಂದು ಶನಿ ಜಯಂತಿಯ ಆಚರಣೆ ಅಥವಾ ಶನಿದೇವನ ಪೂಜೆಯನ್ನು ಮಾಡಿ ಮುಗಿಸ್ಕೊಳ್ಬೇಕು. ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕಷ್ಟದ ಅವಧಿಯನ್ನು ಎದುರಿಸುತ್ತಾನೆ ಎಂಬ ಒಂದು ನಂಬಿಕೆ ಇದೆ. ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದನ್ನು ಸಾಡೆ ಸಾತಿ ಅವಧಿ ಅಂತ ಕರೀಲಾಗುತ್ತೆ. ಈ ಅವಧಿಯು 7.5 ವರ್ಷಗಳವರೆಗೆ ಇರುತ್ತೆ ಮತ್ತು ವ್ಯಕ್ತಿಯ ಜೀವಿತಾವಧಿಯಲ್ಲಿ ಅಂದರೆ ಅವನ ಬದುಕಿದ್ದಾಗಿನಿಂದ ಹಿಡಿದು ಸಾಯುವವರೆಗೂ ಕೂಡ ಒಮ್ಮೆ ಆದರೂ ಆ ಸಾಡೆ ಸಾತಿ ಅವನ ಜೀವನದಲ್ಲಿ ಬಂದು ಹೋಗುತ್ತೆ.
ಇಂತಹ ಒಂದು ಒರಟು ಅಥವಾ ಇಂತಹ ಒಂದು ಕಠಿಣ ಅವಧಿಯಲ್ಲಿ ಆ ವ್ಯಕ್ತಿಯು ಜೀವನದಲ್ಲಿ ಅತ್ಯಂತ ಸವಾಲಿನ ಒಂದು ಸಂದರ್ಭಗಳನ್ನು ಎದುರಿಸಬೇಕಾಗುತ್ತೆ. ಅದನ್ನು ಪ್ರತಿ ಹಂತದಲ್ಲೂ ಕೂಡ ಅಡೆತಡೆಗಳಾಗಿರಬಹುದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರಬಹುದು ಅಥವಾ ಸಂಬಂಧಗಳಲ್ಲಿ ವ್ಯತ್ಯಾಸ ಆಗಿರಬಹುದು. ಇನ್ನು ಯಾವುದೇ ವ್ಯಕ್ತಿ ಆಗಿರಬಹುದು, ಅವನ ಜೀವಿತಾವಧಿಯಲ್ಲಿ ಅಂದರೆ ಅವನು ಹುಟ್ಟಿದಾಗಿನಿಂದ ಸಾಯುವವರೆಗೂ ಒಂದಷ್ಟು ಕಾಲಗಳವರೆಗೆ ಅವನು ಬಹಳ ಒಂದು ಪರೀಕ್ಷೆಯ ಸಮಯವನ್ನು ಎದುರಿಸ್ತಾನೆ. ಇದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಡೆ ಸಾತಿಯ ಅವಧಿ ಅಂತ ಹೇಳ್ತಾರೆ. ಹಾಗಾಗಿ ಈ ಅವಧಿಯ ಒಂದು 7.5 ವರ್ಷ ಏನಿರುತ್ತೆ ಅವನಿಗೆ ಬಹಳ ಒಂದು ಪರೀಕ್ಷೆಯ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಅವನ ಜೀವನದಲ್ಲಿ, ವೃತ್ತಿ ಜೀವನದಲ್ಲಾಗಿರಬಹುದು ಅಥವಾ ಸಂಸಾರದಲ್ಲಿ ಆಗಿರಬಹುದು, ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಅಥವಾ ಒಂದು ವಿದ್ಯಾರ್ಥಿಯಾಗಿದ್ದರೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಪರೀಕ್ಷೆಯ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಗೊತ್ತು, ಇಂತಹ ಒಂದು ಸಮಯದಲ್ಲಿ ನೀವು ಯಾವಾಗಲೂ ಹೇಗೆ ಒಂದು ಶಾಂತಿ ಮಾಡಿ ಅದನ್ನು ಸಮಾಧಾನ ಮಾಡಬೇಕು ಅಥವಾ ಹೇಗೆ ನಾವು ತಪ್ಪಿಸ್ಕೊಳ್ಬೇಕು ಅಂತ ನೋಡಿದಷ್ಟು ಅದರ ಒಂದು ಪರಿಣಾಮ ಏನಿರುತ್ತೆ ಅದು ತೀವ್ರವಾಗಿರುತ್ತೆ. ಇಂತಹ ಒಂದು ಕಠಿಣ ಸಮಯದಲ್ಲಿ ಅಥವಾ ಒಂದು ಸಾಡೆ ಸಾತಿಯ ಸಮಯದಲ್ಲಿ ಎಂದಿಗೂ ಕೂಡ ನೀವು ಒಂದು ಹೋಮ ಮಾಡಿಸಿದ್ರೆ ಸಾಕು ನಾನು ಸರಿ ಹೋಗ್ತೀನಿ, ಅಥವಾ ಒಂದು ಶನಿ ಶಾಂತಿ ಮಾಡಿಸಿದ್ರೆ ಸಾಕು ನನಗೆ ಸರಿ ಹೋಗುತ್ತೆ ಅನ್ನೋ ಭಾವನೆ ಅಥವಾ ಆ ಥರ ಏನಾದರೂ ಕಲ್ಪನೆ ಇದ್ದರೆ ಅದು ಖಂಡಿತವಾಗ್ಲೂ ನಿಜ ಆಗಲ್ಲ. ಯಾಕಂದರೆ ಶನಿ ಪರಮಾತ್ಮನನ್ನು ಒಂದು ವರವನ್ನು ನೀಡಿದ ಸಾಕ್ಷಾತ್ ಪರಮೇಶ್ವರನಿಗೆ ಅವನ ಒಂದು ದೃಷ್ಟಿಯಿಂದ ತಪ್ಪಿಸಿಕೊಳ್ಳಾಗಲಿಲ್ಲ. ಹಾಗಾಗಿ ಇದರ ಬದಲಾಗಿ ನೀವು ಏನು ಮಾಡಬಹುದು, ಹಾಗೆ ಇದನ್ನು ಮಾಡೋದ್ರಿಂದ ಶನಿಯನ್ನು ಅಥವಾ ಶನಿಯ ಪರಿಣಾಮವನ್ನು ನೀವು ಒಂದು ತಪ್ಪಿಸ್ಕೊಳ್ಬಹುದು ಅಂತ ಹೇಳೋಕ್ಕಾಗಲ್ಲ, ಆದರೆ ಕಡಿಮೆಯಂತೂ ಮಾಡ್ಕೊಳ್ಬಹುದು. ಹಾಗೆ ಶನಿಯ ದೃಷ್ಟಿಯನ್ನು ನೀವು ವಕ್ರ ದೃಷ್ಟಿಯನ್ನು ಬದಲಾಗಿ ಒಂದು ಅನುಗ್ರಹವಾಗಿ ಅಥವಾ ಒಂದು ಆಶೀರ್ವಾದವಾಗಿ ಈ ಒಂದು ಉಪಾಯಗಳನ್ನು ಮಾಡೋದ್ರಿಂದ ನೀವು ಪಡ್ಕೊಳ್ಬಹುದು. ಹಾಗಿದ್ರೆ ಶನಿ ಜಯಂತಿಯಂದು ನೀವು ಯಾವ ಒಂದು ಉಪಾಯಗಳನ್ನ ಮಾಡೋದ್ರಿಂದ ನಿಮಗೆ ಒಂದು ಶನಿಯ ಆಶೀರ್ವಾದ ದೊರಕುತ್ತೆ. ಹಾಗೆ ಸಾಡೆ ಸಾತಿಯ ಸಮಯದಲ್ಲಾಗಿರಬಹುದು ಅಥವಾ ಶನಿ ಅಷ್ಟಮ ಸ್ಥಾನದಲ್ಲಿ ಅಥವಾ ಪಂಚಮ ಸ್ಥಾನದಲ್ಲಿ ಇದ್ದಾಗ ಯಾವ ಒಂದು ಆಚರಣೆಗಳು ಅಥವಾ ಒಂದು ಪರಿಹಾರವನ್ನು ಮಾಡೋದ್ರಿಂದ ಶನಿಯನ್ನು ಸಂತೋಷಗೊಳಿಸಬಹುದು ಅನ್ನೋದ್ರ ಬಗ್ಗೆ ನಾನು ಈಗ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೋಡೋಣ ಬನ್ನಿ. ಮೊದಲಿಗೆ ನೀವು ಶನಿ ಪರಮಾತ್ಮನನ್ನು ಶನೇಶ್ವರ ಅಂತ ಕೂಗೋದ್ರಿಂದ ಬಹಳ ಸಂತೋಷಗೊಳ್ತಾನಂತೆ. ಯಾಕೆಂದರೆ ಶನಿಯ ಜೊತೆಗೆ ಅವನು ಈಶ್ವರನ ಪರಮ ಭಕ್ತ. ಹಾಗಾಗಿ ಈಶ್ವರನ ಹೆಸರನ್ನು ಸೇರಿಸ್ಕೊಂಡು ಶನೇಶ್ವರ ಅಂತ ಕೂಗಿದ್ರೆ ಅವನಿಗೆ ಬಹಳ ಸಂತೋಷ ಆಗುತ್ತಂತೆ. ಇನ್ನು ಪೂಜಾ ವಿಧಿ ಹೇಗೆ ಅಂದರೆ, ಅಥವಾ ಒಂದು ಶನಿಯನ್ನು ಒಂದು ಹೇಗೆ ಸಂತೋಷಪಡಿಸಬಹುದು ಅಂತಂದರೆ, ನೀವು ಈ ಒಂದು ಜಯಂತಿಯಂದು ಶನಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಒಂದು ನೀಲಿ ಬಣ್ಣದ ಹೂಗಳನ್ನು ಹಾಗೆ ತುಳಸಿಯನ್ನು ತಪ್ಪದೆ ಅರ್ಪಣೆ ಮಾಡಿ, ಹಾಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಮತ್ತು ಇದು ಬಹಳ ಒಂದು ನಾನು ಹೇಳುವ ಈ ಪರಿಹಾರ ಏನಿದೆ ಇದು ಬಹಳ ನಿಮಗೆ ಒಂದು ಒಳ್ಳೆಯ ಒಂದು ಫಲ ದೊರಕುತ್ತೆ ಅಂತಲೇ ಹೇಳ್ತೀನಿ. ಅದೇನು ಅಂದರೆ, ಒಂದು ಕಬ್ಬಿಣ ಒಂದು ಅಥವಾ ಸ್ಟೀಲ್ ಆಗಿರಬಹುದು, ಇದರ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು 1/4 ಲೀಟ್ರು ಎಳ್ಳೆಣ್ಣೆ ಹಾಕಬೇಕು. ಇದನ್ನು ಹಾಗೆ 1 ರೂಪಾಯಿ ನಾಣ್ಯ ಆ ಎಳ್ಳೆಣ್ಣೆ ಒಳಗೆ ಹಾಕಬೇಕು. ಇದನ್ನು ಹಾಕಿ ಅದರಲ್ಲಿ ನಿಮ್ಮ ಮುಖ ಅಂದರೆ ಆ ಎಣ್ಣೆಯಲ್ಲಿ ನಿಮ್ಮ ಛಾಯೆಯನ್ನು ನೀವು ನೋಡಬೇಕು. ಏನೇ ಇರಲಿ, ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ಅದನ್ನು ನೀವು ಕೇಳಿಕೊಂಡು ಆ ಛಾಯೆಯಲ್ಲಿ ನಿಮ್ಮ ಮುಖವನ್ನು ನೋಡಿಕೊಂಡು ಶನಿದೇವನಿಗೆ ಆ ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡಬೇಕು. ಅಥವಾ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಅಭಿಷೇಕದ ಒಂದು ವ್ಯವಸ್ಥೆ ಇಲ್ಲ ಅಂದರೆ ಆ ಎಣ್ಣೆಯನ್ನು ಜೊತೆಗೆ ಆ ಬಟ್ಟಲು, ಕಬ್ಬಿಣದ ಬಟ್ಟಲು ಹೊಸದೇ ಆಗಿರಬೇಕು. ಇದನ್ನು ತೆಗೆದುಕೊಂಡು ನೀವು ಅಲ್ಲೇ ಇಟ್ಟು ಬರಬೇಕು, ಅದನ್ನು ಪುನಃ ಮನೆಗೆ ತರೋ ಹಾಗಿಲ್ಲ. ಈ ಪರಿಹಾರನ ಮಾಡಿದ್ರೆ ಬಹಳ ಒಂದು ಒಳ್ಳೆಯದು ಅಂತ ಹೇಳ್ತೀನಿ. ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಈ ಪರಿಹಾರವನ್ನು, ಅದರಲ್ಲೂ ಶನಿದೇವನಿಗೆ ಬಹಳ ಪ್ರಿಯವಾದಂತಹ ಪರಿಹಾರ ಅಂತ ಹೇಳ್ತೀವಿ. ಯಾಕಂದರೆ ಶನಿದೇವನ ತಾಯಿಯ ಹೆಸರು ಛಾಯಾದೇವಿ. ಛಾಯೆ ಅಂದರೆ ಏನು? ನೆರಳು. ಹಾಗಾಗಿ ಎಲ್ಲಿ ನೀವು ಆ ಎಳ್ಳೆಣ್ಣೆ ಇಟ್ಟು ನಿಮ್ಮ ಮುಖವನ್ನು ಅದರಲ್ಲಿ ನೋಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಂಡು ಅದನ್ನು ತಟ್ಟೆ ಆಗಿರಬಹುದು ಅಥವಾ ಎಣ್ಣೆ ಆಗಿರಬಹುದು ಶನಿದೇವನ ಮುಂದೆ ಇಟ್ಟಾಗ ಅದರಲ್ಲಿ ಶನಿದೇವನ ಛಾಯೆ ಕೂಡ ಬೀಳುತ್ತೆ. ಹಾಗಾಗಿ ನಿಮ್ಮ ಕೋರಿಕೆಗಳೇನಿರುತ್ತೆ ಅದು ಶನಿದೇವನಿಗೆ ಹೋಗಿ ಮುಟ್ಟುತ್ತೆ. ಹಾಗೆ ಈ ಪರಿಹಾರವನ್ನು ನೀವು ನಾಳೆ ಮಾಡಿದರೂ ಕೂಡ ಸಾಕು. ಇದನ್ನು ಬಿಟ್ಟು ಬೇಕಿದ್ರೆ ನೀವು ಸಂಕಲ್ಪ ಮಾಡಿಕೊಂಡು 3 ಶನಿವಾರಗಳಂತೂ ನೀವು ಈ ರೀತಿ ಒಂದು ಎಣ್ಣೆಯನ್ನು ತಗೊಂಡು ಅರ್ಪಣೆ ಮಾಡಿ ನೋಡಿ. ನಿಮ್ಮ ಆರೋಗ್ಯದಲ್ಲಿ ಆಗಿರ್ಬೋದು ಅಥವಾ ಒಂದು ಶನಿಯ ಪರಿಣಾಮವಾಗಿ ನಿಮಗೆ ಯಾವುದೇ ಒಂದು ನಕಾರಾತ್ಮಕತೆಯಾಗಿ ಏನಾದರೂ ನಡೀತಿದೆ ಅಂದರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಶನಿಯ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ದೊರಕುತ್ತೆ. ಶನಿ ಜಯಂತಿ ಅಲ್ಲದೆ ಬೇರೆ ಯಾವ ದಿನಗಳಲ್ಲೂ ಅಂದರೆ ಬೇರೆ ದಿನಗಳಲ್ಲೂ ನಮಗೆ ಒಂದು ಶನಿಯ ಆಶೀರ್ವಾದ ದೊರಕಬೇಕು ಅಂದರೆ, ಯಾವಾಗಲೂ ನಿಮಗೆ ಶನಿಯ ಒಂದು ಕೃಪೆ ಇರಬೇಕು ಅಂದರೆ ನೀವು ಅಂಗವಿಕಲರು ಅಥವಾ ಬಡವರು ಮತ್ತು ಕೂಲಿ ಕಾರ್ಮಿಕರು, ಹಾಗೆ ಈ ಹಗಲು ರಾತ್ರಿ ಪಾಪ ತುಂಬ ಕಷ್ಟಪಟ್ಟು ಒಂದು ಕೆಲಸವನ್ನು ಮಾಡ್ತಿರ್ತಾರೆ, ಇಂಥವರಿಗೆ ನೀವು ಸಹಾಯವನ್ನು ಮಾಡೋದ್ರಿಂದ ಶನಿದೇವರ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಹಾಗೆ ಇದನ್ನು ಬೇಕಿದ್ರೆ ನೀವು ಪ್ರತಿ ಶನಿವಾರದಂದು ಮಾಡಿ ನೋಡಿ. ನಿಮಗೆ ನೀವು ಏನೇ ಅಂದ್ಕೊಂಡ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಅದು ಒಳ್ಳೆಯದಾಗಿರಬೇಕು ಅಥವಾ ಆ ಒಂದು ಯಾರಿಗೂ ಮೋಸ ಮಾಡದೆ ಒಂದು ನಿಮ್ಮ ಒಂದು ಪರಿಶ್ರಮದ ಮೇಲೆ ನೀವು ನಿಂತು ಒಂದು ದುಡಿತಿದ್ರೆ ನಿಮಗೆ ಖಂಡಿತವಾಗ್ಲೂ ಶನಿದೇವ ಕೈ ಹಿಡಿತಾನೆ.
ಇನ್ನು ಶನಿದೇವ ನಮ್ಮ ದೇಹದಲ್ಲಿ ಕಾಲಿಗೆ ಸಂಬಂಧವನ್ನು ಹೊಂದಿದ್ದಾನೆ. ಅಂದರೆ ಕಾಲಿನ ಯಾವುದೇ ತೊಂದರೆಗಳು ಹಾಗೆ ಮೂಳೆಯ ತೊಂದರೆಗಳು ಬಂದರೆ ಹೆಚ್ಚಾಗಿ ಅದು ಶನಿದೇವನ ಒಂದು ಪ್ರಭಾವದಿಂದ ಬರ್ತಿದೆ ಅಂತ ಹೇಳ್ಬೋದು. ಯಾರಿಗೆ ಅತಿ ಕಾಲು ನೋವು ಬರ್ತಿದೆ, ಕಾಲಿಗೆ ಒಂದು ಸಮಸ್ಯೆಗಳು ಬರ್ತಿದೆ, ಹಾಗೆ ಯಾವಾಗ ಬಿದ್ದರೂ ಕೂಡ ಬೇಗ ಒಂದು ಮೂಳೆಗಳು ಮುರಿತಾ ಇದೆ ಅಂತನ್ನೋರಿಗೆ ಶನಿಯ ಒಂದು ದೋಷ ಅಥವಾ ಒಂದು ಶನಿಯ ಒಂದು ಪರಿಣಾಮದಿಂದ ಈ ಥರ ಆಗ್ತಿದೆ ಅಂತ. ಅಂಥವರು ನೀವು ಶನಿವಾರಗಳಂದು ಮುಖ್ಯವಾಗಿ ನಾನು ಹೇಳಿರುವಂತಹ ಈ ಎಣ್ಣೆಯ ಒಂದು ದಾನವನ್ನು ಮಾಡಿ ನೋಡಿ ದೇವರಿಗೆ. ಹಾಗೆ ವೃದ್ಧರಿಗೆ, ಹಾಗೆ ವೃದ್ಧಾಶ್ರಮಕ್ಕೆ ಹೋಗಿ ಅವರಿಗೆ ಆಹಾರವನ್ನು ನೀಡೋದು, ಮತ್ತು ಕಾಗೆಗಳಿಗೆ ಆಹಾರವನ್ನು ನೀಡೋದು, ಮತ್ತು ಬೀದಿ ನಾಯಿಗಳಿಗೆ ಒಂದು ಆಹಾರ ನೀಡೋದಾಗಿರ್ಬೋದು, ಅಥವಾ ಈ ಕುಷ್ಠರೋಗದಿಂದ ಬಳಲ್ತಿರುವವರಿಗೆ ಆಹಾರವನ್ನು ನೀಡಿದರೂ ಕೂಡ ನೀವು ಶನಿ ಪರಮಾತ್ಮನಿಗೆ ಒಂದು ಆಹಾರವನ್ನು ನೀಡಿದ ಹಾಗೆ ಆಗುತ್ತೆ. ಹಾಗಾಗಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬಹುದು. ಇನ್ನು ಅವತ್ತಿನ ದಿನ ದೇವಸ್ಥಾನಕ್ಕೆ ಹೋದಾಗ ತಪ್ಪದೆ ತುಳಸಿಯನ್ನು ತಗೊಂಡೋಗಿ, ತುಳಸಿ ಹಾಗೆ ನೀಲಿ ಹೂವು ಸಿಕ್ಕಿದ್ರೆ ನೀಲಿ ಹೂಗಳನ್ನು ಕೂಡ ಸಮರ್ಪಣೆ ಮಾಡಿ. ಹಾಗಾಗಿ ಈ ಎಲ್ಲ ಪರಿಹಾರಗಳನ್ನು ನಾಳೆ ಗುರುವಾರ ನೀವು ಒಂದು ನಾನು ತಿಳಿಸಿದಂಥ ಸಮಯದಲ್ಲಿ ಎಲ್ಲ ಪರಿಹಾರಗಳನ್ನು ನಿಮ್ಮ ಒಂದು ಅನುಕೂಲತೆಗೆ ತಕ್ಕಂತೆ ಮಾಡ್ಕೊಳ್ಳಿ. ಇದರಿಂದ ಶನಿಯ ಒಂದು ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ದಶರಥ ಮಹಾರಾಜ ಅಂದರೆ ಶ್ರೀರಾಮನ ತಂದೆ ರಚಿಸಿದಂತಹ ಶನಿಯ ಸ್ತೋತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗಾಗಿ ಇದನ್ನು ನಿಮಗೆ ಹೇಳಲು ಆಗಲಿಲ್ಲ ಅಂದರೂ ಕೂಡ ಒಂದು ಕೇಳಿದ್ರೂ ಕೂಡ ನಿಮಗೆ ತುಂಬ ಒಳ್ಳೆಯದು. ಹಾಗೆ ಶನಿಯ ಮಹಾತ್ಮೆ ಅಂದರೆ ಶನಿಯ ಒಂದು ಜನಿಸಿದಂತಹ ಕಥೆಯನ್ನು ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ. ಹಾಗಾಗಿ ತಪ್ಪದೆ ಇದೆರಡು ಸ್ತೋತ್ರ ಮತ್ತು ಕಥೆಯನ್ನು ನೀವು ನಾಳೆ ಕೇಳಲೇಬೇಕು. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.